ಸೊ ನನ್ನ ಎಲ್ಲ ಪ್ರೀತಿಯ ಮುತ್ತುರತ್ನ ಕನ್ನಡಿಗರ ಸ್ವಾಗತ ಸುಸ್ವಾಗತ.
ಸಾಯೋ ಗಂಟ ನಾವೇ ರಾಜ.
ಗೈಸ್, ಆಕ್ಚುಲಿ ಇವತ್ತು ಭಾನುವಾರ SundaySpecial ಆಗಿ ನಮ್ಮ ಮನೆಯಲ್ಲಿ ನಾವು ಇವಾಗ ಮಟನ್ ತರಕ್ ಹೋಗ್ತಿದೀವಿ. ಸೊ ನಮ್ಮಮ್ಮ ಕಾಸು ಕೊಟ್ಟವ್ರು ಇಷ್ಟು. ಆ ನಮ್ಮ ಬರೋ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಅಂತ ನಮ್ಮ ಇವ್ರಿಗೆ ಹೇಳಿದ್ದೀನಿ, ನಮ್ಮ ಓನರ್ಗೆ. ಇವರು ಮಾಡ್ಕೊಂಡು ಗೊತ್ತಿದ್ದಾರೆ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಈಗ ನಾನು ಅಡುಗೆ ಮಾಡಕ್ ಹೊಂಟಿದೀನಿ, ಏನಂತೀಯ?
ಮಾಡು.
ಮಾಡ್ಲಾ? ಚೆನ್ನಾಗಿ ಮಾಡ್ತೀನಲ್ವಾ? ಸೊ ಬನ್ನಿ, ಇವತ್ತು ನಾನು ನಿಮಗೆ ಭಾನುವಾರ ಮಟನ್ ಸರಿ ಆಯ್ತು, ಏನೋ ಸಾರು ಮಾಡೋಣ, ಏನ್ ಮಾಡೋಣ?
ನಾನ್ ರೆಡಿ ಮಾಡ್ಕೊಡ್ತೀನಿ. ಸಾಂಬಾರ್, ಮಟನ್ ಸಾರ್.
ಸೊ ಮಟನ್ ಸಾರು ಮಾಡುವ ವಿಧಾನಗಳನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟ್ ಅದಕ್ಕಾಗಿ ಬೇಕಾಗಿರೋ ವಿಧಾನ ಏನಂದ್ರೆ, ಮೇನ್ ಇಂಗ್ರೀಡಿಯೆಂಟ್ ಏನಂದ್ರೆ ಮಟನ್. ಸೊ ಅದನ್ನು ತಂಬರಕ್ಕೆ ಹೋಗೋಣ. ನನ್ನ ಚಪ್ಲಿ ಹಾಕಿ ಈಗ ಮಟನ್. ಓ, ಗಾಡಿ ಕೀ ಮರ್ತ್ಬಿಟ್ಟೆ ಗೈಸ್. ವಿಡಿಯೋ ಮಾಡೋ ಇದ್ರಲ್ಲಿ ಗಾಡಿ ಕೀನೇ ಮರ್ತೋಗ್ಬಿಟ್ಟಿದೀನಿ. ಗಾಡಿ ಕೀ ತಗೊಂಡು ಹೋಗುವ. ಹಾ, ಗಾಡಿ ಕೀ ಕೊಡ್ಬೇಕು ತಾನೇ ಅಮ್ಮ ನೀನು?
ಬಾಡಿಗೆನೆ ಮರ್ತೋಯ್ತದ.
ಹೌದು ಹುಲಿ. ಓ, ಇದ್ನು ಇವಳು ನೋಡಿ, ಇವಳು ಇವಳು ನಮ್ಮ ಅಕ್ಕ, ಇವಳು ನಮ್ಮ ಅಕ್ಕ, ಓಕೆನಾ? ಕಾಲು ಹಿಲ್ಸ್ ಬೇಡ ಬೇಡ ಅಂದ್ರೆ ಹಿಲ್ಸ್ ಹಾಕೋತಾರೆ, ಬೀಳ್ತಾರೆ, ಎದ್ ಬರ್ತಾರೆ. ಈ ಹುಡುಗಿರಿಗೆ ಬುದ್ಧಿನೇ ಇಲ್ಲ ಗುರು. ಹಾ, ಏನು ಇವಾಗ ಮಟ್ ಮಟನ್ನು ಯಾವ ತರ ನೋಡಿ ಯಾವ ತರ ತಗೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಗೊತ್ತಿಲ್ಲದೆ ಇರೋರ್ಗೆ, ನಾವು ಹಳ್ಳಿ ಮಕ್ಳಲ್ವಾ, ನಾವೆಲ್ಲ ಗೊತ್ತು ನಮ್ಗೆ ಯಾವ ತರ ಮಟನ್ ತಗೋಬೇಕಂತ ಬನ್ನಿ ಹೇಳ್ಕೊಡ್ತೀನಿ.
A few moments later.
So ಬನ್ನಿ, ಇವಾಗ ಮಟನ್ ಈ ತರ ಇರುತ್ತೆ, ಈ ತರ ಇರೋದನ್ನ ತಗೋಬೇಕು, ಯಾಕಂದ್ರೆ ಅದು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಒಂದ್ ಕೆಜಿ ತಗೊಂಬ್ರ. ಸೊ ಗೈಸ್, ಮಟನ್ ಒಳ್ಳೆ ಏನು ತೊಡೆ ಮಾಂಸ ಹೊಡ್ಸ್ಕೊ ಬಂದಿದ್ದೀನಿ. ಬನ್ನಿ ಇವಾಗ ಫಸ್ಟ್ ಅದನ್ನ ಕ್ಲೀನ್ ಮಾಡುವ. ಕ್ಲೀನ್ ಮಾಡೋದಂದ್ರೆ ಹಂಗೆಲ್ಲ ಅಲ್ಲ, ನೀರಲ್ಲಿ ಹಾಕಿ ತೊಳಿಬೇಕು ಫಸ್ಟ್. ಮೇಡಮ್ ಬನ್ನಿ, ಸ್ವಲ್ಪ ಮಟನ್ ತೋರಿಸಿ ನಮ್ಮ ವೀಕ್ಷಕರಿಗೆ. ನೋಡಿ, ಮಟನ್ ಅಂದ್ರೆ ಹಿಂಗಿರ್ಬೇಕು ನೋಡಿ, ನಲ್ಲಿ ಮೂಳೆ. ಆಹಾ, ಎಮ್ಮಿ ಎಮ್ಮಿ ಎಮ್ಮಿ. ಬನ್ನಿ ಇವಾಗ ತೊಳೆದ್ಬಿಟ್ಟು ಆ ನಿಮ್ಗೆ ಮಸಾಲ ಹೆಂಗ್ ಹಾಕೋದು, ಸಾರ್ ಹೆಂಗ್ ಮಾಡೋದು ಎಲ್ಲ ಈ ವಿಡಿಯೋ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಸುಮ್ನೆ ನೋಡೋಕ್ಕಿಂತ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಏನೋ ಒನ್ ಕೆ ಸಬ್ಸ್ಕ್ರೈಬರ್ಗೆ ತುಂಬಾ ಹತ್ರ ಇದೀವಿ. ಈ ವಿಡಿಯೋನ ಎಷ್ಟು ಆದಷ್ಟು ನಿಮ್ಗೆ ಗೊತ್ತಿರೋ ಅಡುಗೆಗೆ ಬ್ಯಾಚುಲರ್ ಫ್ರೆಂಡ್ಸಿಗೆ ಶೇರ್ ಮಾಡಿ, ಇನ್ನೂ ಒಳ್ಳೇದು. ಯಾಕಂದ್ರೆ ನಾನೇ ಮಾಡ್ತಾ ಇದೀನಿ ಗುರು, ನಾನು ಮಾಡ್ತಿದ್ದೀನಿ ಅಡುಗೆ ಅಂದ್ರೆ ತಮಾಷೆ ವಿಷಯನೇ ಅಲ್ಲ ಅದು. ಸೊ ಮಟನ್ನ ನೀಟಾಗಿ ತೊಳ್ಕೊಂಡು ಗೈಸ್ ಇವಾಗ ನೋಡಿ ಮಟನ್ ಮೊದ್ಲೇ ಯಾವ ಕಲರ್ ಇತ್ತು, ಈಗ ಯಾವ ಕಲರ್ ಐತೆ ಅಂತ ಆ ನೋಡ್ರಿ ಹೆಂಗೈತಿ ಇವಾಗ. ಫಸ್ಟ್ ಈ ಮಸಾ ಇದು ಅಷ್ಟ ಗಂಟ ಸ್ವಲ್ಪ ಇದಾಗ್ಲಿ, ಮಟನ್ನ ತೊಳ್ಕೊಂಡು ನೀಟಾಗಿ ತೊಳ್ಕೊಂಡಾದ್ಮೇಲೆ ನಿಮ್ಗೆ ಮೊದಲನೇ ಸ್ಟೆಪ್ ಇದಕ್ಕೆ ಮಾಡುವಂತ ವಿಧಾನ ಏನೆಂದು ಅಂದ್ರೆ, ಫಸ್ಟ್ನೇ ಇದಕ್ಕೆ ಈರುಳ್ಳಿ ಹಾಕೋಬೇಕು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ, ಆಮೇಲೆ ಸ್ವಲ್ಪ ನಿಮ್ಗೆ ಅರ್ಶಿನ ಹಾಕೋಬೇಕು. ಹಾಕೊಂಡ್ರೆ ನಿಮ್ಗೆ ಪೇಸ್ಟ್ ಈ ತರ ಬರುತ್ತೆ, ಈ ಕಲರ್ ಬರುತ್ತೆ. ತೋರಿಸಿ ಮೇಡಮ್ ಸ್ವಲ್ಪ, ಈ ಕಲರ್ ಬರುತ್ತೆ ಆ ಪೇಸ್ಟು. ಇದಾದ್ಮೇಲೆ ಆ ಇದನ್ನ ಸ್ವಲ್ಪ ಸಪ್ರೇಟ್ ಆಗಿ ಎತ್ತಿಕೋಣ, ಅದನ್ನ ಫಸ್ಟ್ ಹೇಳ್ತೀನಿ ಇವಾಗ ಏನೇ. ಆಮೇಲೆ ಮೇನ್ ಬೇಕಾಗಿರೋದೇ ಮಸಾಲ. ಹೆಂಗ್ ಮಾಡೋದು ಅಂತ ಬಾಯಲ್ಲಿ ಫಸ್ಟ್ ಇಲ್ಲಿಗೆ ಬಾ ನೀನು, ನೀಟಾಗಿ ಬಿಡು, ಅವೆಲ್ಲ ಬಿಡು, ಬಿಟ್ಟು ಬಾಯಿಲಿಗೆ. ಗೈಸ್ ಒಂದ್ ನಿಮಿಷ ಗೈಸ್, ಹೇಳಕ್ ಬರಲ್ಲ ನನಗೆ, ಒಂದ್ ನಿಮಿಷ ನಮ್ಮೊಬ್ರು ಅಡ್ಗೆ ಮಾಡ್ತೀನಂತೆ ನಾನು, ಯಾವ ಸುಮ್ಮನೆ ಅಡ್ಗೆ ಮಾಡ್ತೀನಿ ಗೊತ್ತಿಲ್ಲ. ಹಾ ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ, ಈ ಕಡೆ ತಿರ್ಕೊಬೇಕು, ಹಿಂಗ್ ತಿರ್ಕೋಬೇಕು ಮೇಡಮ್. ಆ ಇವಾಗ ಇದಕ್ಕೆ ಆ ಏನೇನ್ ಮಾಡ್ಬೇಕು? ಹಾ
ಇದಕ್ಕೆ ಕಡ್ಲೆ ಹಾಕ್ಬೇಕು, ಕಾಯಿ ಹಾಕ್ಬೇಕು, ತೆಂಗಿನಕಾಯಿ ಒಂದ್ ಹೋಳ್ ಹಾಕ್ಬೇಕು, ಸ್ವಲ್ಪ ಸಾರ್ ಗಟ್ಟಿ ಬರ್ಲಿ ಅಂತ ಕಡ್ಲೆ ಹಾಕ್ಬೇಕು, ಎರಡ್ ಏಲಕ್ಕಿ ಹಾಕ್ಬೇಕು, ಚಕ್ಕೆ ಸ್ವಲ್ಪ ಹಾಕ್ಬೇಕು, ಅಷ್ಟೇ ರುಬ್ಬೋದು.
ಓಕೆ, ಹ್ಮ್ ಹ್ಮ್
ಸಾಂಬಾರ್ ಪುಡಿ ಹಾಕಿ ಆಮೇಲೆ ಇದ್ ರುಬ್ಬಿ ಆದ್ಮೇಲೆ ಸಾಂಬಾರ್ ಪುಡಿ ಹಾಕ್ಬೇಕು.
ಎಲ್ಲ ಒಂದೊಂದ್ ಸ್ಪೂನ ಹೆಂಗೆ?
ಸಾಂಬಾರ್ ಪುಡಿ ನಾವ್ ಕಾಯಿ ಎಷ್ಟ್ ಹಾಕ್ತಿವಿ ಅಷ್ಟು, ಎರಡ್ ಸ್ಪೂನು ಮೂರ್ ಸ್ಪೂನು ಅಷ್ಟ್ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿನೂ ಹಾಕ್ಬೇಕು, ಸ್ವಲ್ಪ ಮಟನ್ ಸಾರ್ ಖಾರ ಇರ್ಬೇಕು.
ಓಕೆ ಡನ್. ಓಕೆ ಹ್ಮ್
ಹ್ಮ್ ಹಾಕಿ ರುಬ್ಬಿಟ್ಟು ಮಾಮೂಲಿ ಒಗ್ಗರಣೆಗೆ ಹಾಕ್ಬಿಟ್ಟು ಆ ಒಗ್ಗರಣೆ ಮಟನ್ ಚೆನ್ನಾಗ್ ಬೆಂದ್ಮೇಲೆ ಖಾರ ಹುಯ್ದು ಮಾಡೋದು.
ಓಕೆ ಗೊತ್ತಾಯ್ತಲ್ಲ
ಕ್ಲಿಕ್ ಮಾಡಿ ಫಸ್ಟ್.
ಗೈಸ್? ಇವಾಗ ಫಸ್ಟ್ ಏನಂತಂದ್ರೆ ಸ್ಟವ್ ಆನ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಸ್ಟವ್ ಆನ್ ಮಾಡ್ಕೊಂಡಾದ್ಮೇಲೆ ಆ ಬಾಯ್ ಇದೇನ್ ತಪ್ಪಲಿ ಇದೆಯೋ ಇದೊಂದು ಎರಡು ನಿಮಿಷ ಕಾಯ್ಲಿ, ಹೀಟಾಗಿ ಒಂದ್ ಎರಡು ನಿಮಿಷ ಕಾಯ್ದಾದ್ಮೇಲೆ ಇದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಹಾಕೋಬೇಕಾಗುತ್ತೆ. ನೀವು ಇದಕ್ಕೆ ತಪ್ಪಲಿಗೆ ಹಾಕೋಕ್ಕಿಂತ ಮುಂಚೆ ನಿಮ್ ಮಟನ್ ಅಲ್ಲಿ ಕೊಬ್ಬು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ಅಂದ್ರೆ ಫ್ಯಾಟ್ ಅನ್ನೋದು ಜಾಸ್ತಿ ಇತ್ತು ಅಂದ್ರೆ ಸ್ವಲ್ಪ ಹಾಕೊಳ್ಳಿ ಎಣ್ಣೆನ, ಒಂದ್ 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 ಸ್ವಲ್ಪ ಹಾಕೊಳ್ಳಿ. ಅದು ಸ್ವಲ್ಪ ಹಾಕೊಂಡ ಆಮೇಲೆ ಇಲ್ವೇ ಇಲ್ಲ ಅಂತಂದ್ರೆ ಒಂದ್ ಎರಡ್ ಮೂರ್ ಚಮಚ ಹಾಕೊಂಡ್ರೆ ಆಗುತ್ತೆ ಅವಾಗ. ಬನ್ನಿ ಈಗ ನಮ್ದ್ರಲ್ಲಿ ಮೀಡಿಯಂ ಆಗೈತೆ ಚರ್ಬಿ ಆಗಿದ್ರಿಂದ ಒಂದು ಒಂದ್ ಚಮಚ ಹಾಕೊಳ್ಳೋಣ ಸದ್ಯಕ್ಕೆ. ಇವಾಗ ನಾನು ಆ ಒಂದ್ ಚಮಚ ಹಾಕೋತೀನಿ. ಒಂದ್ ಚಮಚ ಹಾಕೊಂಡು ಒಂದ್ ಚಮಚದ ಮೇಲೆ ಸ್ವಲ್ಪ ಹಾಕೋತೀನಿ, ಯಾಕಂದ್ರೆ ನಮ್ಮಲ್ಲಿ ಕರೆಕ್ಟ್ ಆಗಿದೆ. ಕಫ ನಾನು ಚರ್ಬಿ ಹೋದಾಗೆಲ್ಲ ನಾನು ಕರೆಕ್ಟ್ ಆಗಿ ಹಾಕಿಸ್ಕೊ ಬರ್ತೀನಿ.
ಆದ್ಮೇಲೆ
ಏನಂತಂದ್ರೆ ನಾವು ಮಾಡ್ಕೊಂಡಿರುವಂತ ಈರುಳ್ಳಿ ಪೇಸ್ಟ್ ಏನಿದೆಯೋ ಅದನ್ನ ಇವಾಗ ಅದಕ್ಕೆ ಹಾಕೋಬೇಕಾಗುತ್ತೆ. ಬನ್ನಿ ಅದನ್ನು ಹೇಳ್ಬ ಸ್ವಲ್ಪ ಅದು ಬಾಯ್ಲ್ ಆಗ್ಲಿ, ಅಷ್ಟ ಗಂಟ ವೆಯ್ಟ್ ಮಾಡೋಣ. ಬಾಯ್ಲ್ ಆಗಿ ತಕ್ಷಣ ಈ ಮಸಾಲೆನ ಅದಕ್ಕೆ ಹಾಕೋಣ.
ಗುರು ಇವಾಗ ಬನ್ನಿ, ಈರುಳ್ಳಿ ಖಾರ ಮಾಡ್ಕೊಂಡಿದೀವಲ್ಲ ಅದನ್ನ ಇವಾಗ ಆಡ್ ಮಾಡುವಂತ ಸಮಯ ಆಯ್ತು. ಯಾಕಂದ್ರೆ ಎಣ್ಣೆ ನೋಡ್ಬಿಡಿ ಒಂದ್ಸತಿ, ಎಣ್ಣೆ ಕಾಯ್ತಿದೆ. ಕಾಯ್ದಿದೆ ಅಂತ ನಿಮ್ಗೆ ಯಾವಾಗ ಅನ್ಸುತ್ತೋ ಆ- ಆ ಟೈಮಲ್ಲಿ ಈರುಳ್ಳಿ ಖಾರ ಮಾಡ್ಕೊಂಡಿದ್ದೀರಲ್ಲ ಅದನ್ನ ಹಾಕೊಂಡ್ಬಿಡಿ. ಈರುಳ್ಳಿ ಖಾರ ಹಾಕೊಂಡ್ ಆಹಾ ಈಗ್ಲೇ ಏನ್ ಗುರು ಹಿಂಗೆ ಸ್ಮೆಲ್ಲು ಘಮ ಘಮ ಅಂತ ಐತೆ. ಇನ್ನೊಂದ್ ಏನಂತಂದ್ರೆ ಈ ಈರುಳ್ಳಿ ಖಾರ ಹಾಕೊಂಡಾಗ ಹಸಿ ವಾಸನೆ ಬರ್ತಾ ಇರುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೊಂಡಿರ್ತೀವಲ್ಲ, ಅದ್ರದ್ದು ಸ್ಮೆಲ್ಲು ಹಸಿ ವಾಸನೆ ಹೋಗೋವರೆಗುನು ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಈ ಲೈಟ್ ಈ ಜಾರಲ್ಲಿ ಇರೋಂಥದ್ನ ಅದಕ್ಕೆ ನೀರು ಉಯ್ದ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಲಾಸ್ಟಿಗೆ ಅದ್ರಲ್ಲಿ ಉಯ್ದ್ಬಿಡೋಣ, ಅದ್ರ ವೇಸ್ಟ್ ಮಾಡೋದೆಲ್ಲ ಬೇಡ. ಆ, ಹಂಗಾಗಿ ಸ್ವಲ್ಪ ಇದು ಲಾಸ್ಟ್ ಕೊನೆವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ರೋಸ್ಟ್ ಆದ್ಮೇಲೆ ಮಟನ್ ಹಾಕೋಣ.
ಗೈಸ್, ಇವಾಗ ಹಸಿ ವಾಸನೆ ರೋಸ್ಟ್
ಮಾಡ್ಕೊಳ್ಳೋಣ. ಆ ಫ್ರೈ ಮಾಡ್ಕೊಂಡು ಆಮೇಲೆ ಲಾಸ್ಟಿಗೆ ಏನ್ ಮಾಡೋಣ ಅಂದ್ರೆ ಸ್ವಲ್ಪ
ನೀರು ಹಾಕೊಂಡು ಮಟನ್ ಏನಿದೆ ಅದನ್ನ ಆಡ್ ಮಾಡ್ಕೊಂಡ್ರೆ.
ಇನ್ನು ನೆಕ್ಸ್ಟ್ ಸ್ಟೆಪ್ ಏನು ಅಂದ್ರೆ ನಾವು ರುಬ್ಕೊಂಡಿದಂತ ಮಸಾಲೆ ಏನಿದೆಯೋ ಅದನ್ನ ಉಯ್ದ್ಬಿಟ್ಟು ನೀರ್ ಹಾಕ್ ನೀರ್ ಉಯ್ದ್ಬಿಟ್ಟು ಮುಚ್ಬಿಟ್ರೆ ಮುಗ್ದೋಯ್ತು. ಬಿಸಿ ಬಿಸಿ ಸಾರು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ಈಗ ಮಾಡಿ ತೋರಿಸ್ತೀನಿ ನೋಡಿ, ಫಸ್ಟ್ ನೋಡ್ಬಿಟ್ಟು ಆಮೇಲೆ ನಿಮ್ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ನಿಮಗೆ ಟೇಸ್ಟ್ ಹಂಗೆ ಇರುತ್ತೆ. ಈಗ ಹಸಿ ವಾಸನೆ ಹೋಗೋವರೆಗೂ ಅದನ್ನ ಆದಷ್ಟು ರೋಸ್ಟ್ ಮಾಡ್ಕೊಳ್ಳಿ.
ಹ್ಮ್ ಗಮ್ ಅಂತ ಐತಿ.
ರೋಸ್ಟ್ ಮಾಡ್ಕೊಂಡು ಆಮೇಲೆ ಮಟನ್ ಆಡ್ ಮಾಡ್ಬೇಕು. ಈಗ ನೆಕ್ಸ್ಟ್ ಪ್ರೊಸೀಜರ್ ಮಟನ್ ಆಡ್ ಮಾಡೋದು, ಅದನ್ನು ತೋರಿಸ್ತೀನಿ, ನೋಡ್ತಾ ಇರಿ ಗೈಸ್. ಗೈಸ್ ಇವಾಗ ಹಸಿ ವಾಸನೆ ಎಲ್ಲ ಹೋಗಿ ಆ, ಚೆನ್ನಾಗಿದೆ. ಇವಾಗ ಈ ಟೈಮಲ್ಲಿ ಪಟ ಅಂತ ಇವಾಗ ಟೈಮ್ ವೇಸ್ಟ್ ಮಾಡ್ದಂಗೆ ಈಗ ತಂದಿರೋಂತ ಮಟನ್ ನ ಆ, ಇವಾಗ ಆಡ್ ಮಾಡ್ಕೊಂಡ್ಬಿಡೋಣ. ಮಟನ್ ಆಡ್ ಮಾಡ್ಕೊಂಡ್ ಆದ್ಮೇಲೆ ಮಟನ್ ಆಡ್ ಮಾಡಾಯ್ತು. ಇವಾಗ ಸ್ವಲ್ಪ ಮಿಕ್ಸ್ ಏನೋ ಮಸಾಲೆ ಏನಿದೆಯೋ ಅದೇ ಎಲ್ಲ ಮಟನ್ ಪೀಸ್ಗಳು ಸ್ವಲ್ಪ ಇದಾಗ್ಲಿ. ಇದಾದ್ಮೇಲೆ ಸ್ವಲ್ಪ ಹೊತ್ತು ಒಂದು ಐದು ಐದರಿಂದ ಹತ್ತು ನಿಮಿಷ ಬೇಯ್ಬೇಕು ಮಟನ್. ಬೇಯ್ದಾದ್ಮೇಲೆ ಆ ನೆಕ್ಸ್ಟ್ ಆ ಮಸಾಲೆ ಏನ್ ರುಬ್ಕೊಂಡಿದೀವೋ ಆ ಮಸಾಲೆ ಆಡ್ ಮಾಡ್ಬೇಕಾಗುತ್ತೆ. ಇಲ್ಲಿವರೆಗೂ ಪಟ ಪಟ ಅಂತ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನೋಡಿ ಆ ಎಲ್ಲಾ ಮಟನ್ ಪೀಸ್ ಹೆಂಗ್ ಅಂಟ್ಕೋತೈತೆ ನೋಡಿ ಗೈಸ್. ಈ ತರ ಮಸಾಲೆ ಎಲ್ಲಾ ಪೀಸ್ ಹೋಗ್ಬಿಡ್ಬೇಕು. ನಾನು ಒಬ್ಬ ಕಲಾವಿದ, ಹಿಂಗೆ ಅಡ್ಗೆ ಎಲ್ಲ ಮಾಡ್ತೀನಿ ನಾನು. ಗಾಯ್ಸ್ ಇನ್ನೊಂದ್ ಏನು ಅಂದ್ರೆ ನಾನು ಮಟನ್ ಸಾರು ಮಾಡ್ತೀನಿ ಓಕೆ, ಬಟ್ ನಾನು ಬಿರಿಯಾನಿ ಮಾಡಕ್ ತಿನ್ಬಿಟ್ರೆ ನೀವೆಲ್ಲ ಕಳೆದು ಹೋಗ್ಬೇಕು. ನೆಕ್ಸ್ಟ್ ವಿಡಿಯೋ, ಈ ವಿಡಿಯೋ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತಂದ್ರೆ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಬಿರಿಯಾನಿ ಮಾಡೋದ್ ಹೇಳ್ಕೊಡ್ತೀನಿ. ಅದು ನಾಟಿ ಸ್ಟೈಲ್ ಬಿರಿಯಾನಿ ಗಾಯ್ಸ್. ನೋಡಿ ಈ ತರ ಮಸಾಲೆ ಎಲ್ಲಾ ಪೀಸ್ ಕೊಂಡ್ಕೊಂಡೈತಿ ಈಗ. ಹಾ ಹಾ ಸಖತ್ತಾಗೈತೆ. ಈಗ ಏನಂತಂದ್ರೆ ಒಂದ್ ಐದರಿಂದ ಹತ್ತು ಆಗ್ಬೇಕು, ಮಟನ್ ಬೇಯ್ಬೇಕು.
ಆ ಮಸಾಲೆ ಏನ್ ರುಬ್ಕೊಂಡಿದ್ವು ಅದನ್ನ ಇದಕ್ಕೆ ಆಡ್ ಮಾಡಿ ಆ ಇದ್ ಮಾಡ್ಬೇಕು. ಇವಾಗ ಒಂದು ಹತ್ತು ನಿಮಿಷ ಇದು ಬೇಯ್ಲಿ, ಇದು ನೀರ್ ಬಿಡ್ ನೀರ್ ಬಿಡ್ಕೊಳುತ್ತೆ ಮಟನ್ ಪೀಸು. ನೀರ್ ಬಿಡ್ಕೊಂಡೆಲ್ಲ ಆದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ನ ತೋರಿಸ್ತೀನಿ ಬನ್ನಿ ಗೈಸ್. ಆ ಯಪ್ಪ ಸುಡ್ತೈತೆ ಗುರು, ನಿಮಿಷ ನೋಡಿ ಗೈಸ್, ಈ ತರ ನೀರ್ ಬಿಡ್ಕೋಬೇಕು. ಆ ನೋಡಿ ನೀರ್ ಬಿಡ್ಕೋತಾ ಇದೆ, ಇನ್ನ ಬಿಡ್ಕೋಬೇಕು ಅದು. ಇನ್ನು ಬಿಡ್ಕೊಂಡ್ ಆಮೇಲೆ ಆ ಮಟನ್ ಸಾರ್ ಆ ಘಮ ಘಮ ಅಂತ ಇಲ್ಲೇ ಘಮ ಘಮ ಅಂತ ಇದ್ ಗುರು. ಹಂಗೆ ಹಸಿ ಮಾಂಸ ತಿನ್ನೋಣ ಅನ್ಸ್ತೈತೆ, ಬಟ್ ಹಂಗೆಲ್ಲ ನೋಡ್ಬಾ. ಎಣ್ಣೆ ನೋಡಮ್ಮ, ಸಕ್ಕತ್ತ ಘಮ ಘಮ ಅಂತ ಇದೆ ಗೈಸ್. ಬನ್ನಿ ಇವಾಗ ಅವಾಗ್ಲೇ ನಾವು ಇಕ್ಕಿದಂತ ಮಟನ್ ಇವಾಗ ಏನಾಗಿದೆ ನೋಡೋಣ ಬನ್ನಿ ಮೇಡಮ್ ತೋರಿಸಿ. ಆಹಾ ಘಮ ಘಮ ಅಂತ ಇದೆ ಗುರು, ಸಕ್ಕತ್ತಾಗೈತೆ. ಇನ್ ಬೈಬೇಕು ಪೀಸ್ಗಳೆಲ್ಲ. ಆ ಫುಲ್ ನೀರ್ ಬಿಟ್ಕೊಂಡ್ಬಿಟ್ಟೈತೆ. ಆ ಈ ತರ ಬಿಟ್ಕೋಬೇಕು ನೀರು. ಈಗ ಮಸಾಲ ಹಾಕುವ ಸಮಯ ಗೈಸ್. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತ ಕೇಳ್ತೀರಲ್ಲ, ಈಗ ನೆಕ್ಸ್ಟ್ ಸ್ಟೆಪ್ ಬಂದಿದೆ. ಈ ಮಸಾಲ ಏನ್ ರುಬ್ಕೊಂಡಿದ್ವು ಮಸಾಲ, ಈ ಮಸಾಲೆ ಇವಾಗ ಆಡ್ ಮಾಡೋದು. ಡೈರೆಕ್ಟ್ ಆಡ್ ಮಾಡ್ಬಿಡೋಣ ಬನ್ನಿ. ನೋಡಿ ಮಸಾಲೆ ಹಿಂಗ್ ಆಡ್ ಮಾಡ್ಕೊಂಡಿದ ತಕ್ಷಣ ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ಇದಕ್ಕೆ ನೀರು ಉಯ್ಕೊಂಡು ನೀರು ಉಯ್ಕೊಂಡು ಡೈರೆಕ್ಟ್ ಆಗಿ ಇದಕ್ಕೆ ಹಾಕೋಬೇಕು. ಇವಾಗ ಬನ್ನಿ ನೀರು ಉಯ್ಕೊಂಡ್ಬಾ ಫಸ್ಟ್. ನೋಡಿ ನೀರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಪೂರ್ತಿ ಅದು ಏನೇನ್ ಮಸಾಲ ರುಬ್ಕೊಂಡಿರೋ ಯಾವ್ದು ವೇಸ್ಟ್ ಮಾಡ್ಬೇಡಿ. ನೀಟಾಗಿ ಎಲ್ಲಾನು ಹಿಂಗ್ ಮಾಡ್ಕೊಂಡು ಹಿಂಗ್ ಉಯ್ದು ಬಿಟ್ರೆ ಒಂದ್ ಲೆವೆಲಿಗೆ ನಿಮ್ ಕೆಲಸ ಮುಗೀತಂತ ಅರ್ಥ. ನೋಡಿ ಇವೆಲ್ಲ ಮಸಾಲ ವೇಸ್ಟ್ ಮಾಡಕ್ ಬಿಡ್ಬೇಡಿ, ವೇಸ್ಟ್ ಮಾಡಬೇಡಿ. ಎಲ್ಲ ನೀರ್ ಹಾಕೊಂಡು ನೀಟಾಗಿ ಆ ನೋಡಿ ಈ ತರ ಮಸಾಲೆ ನೀಟಾಗಿ ಎಲ್ಲ ಮಾಡ್ಕೊಂಡು ಉಯ್ಕೊಂಡ್ಬಿಡೋದೆ. ಗೈಸ್ ಇನ್ನೊಂದ್ ಏನು ಅಂತಂದ್ರೆ, ನಿಮ್ಗೆ ಸಾರು ಅಂದ್ರೆ ನೀವು ಇವತ್ತು ಭಾನುವಾರ ಅಲ್ವಾ, ನೀವು ಸೋಮವಾರನು ತಿನ್ನುವಂಥವ್ರು ಇದ್ರೆ ಆ ನೀರು ನೀವು ಜಾಸ್ತಿ ಹಾಕೋಬಹುದು. ಸೋಮವಾರ ತಿನ್ನೋರು ಇಲ್ಲ ಅಂತಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೋಬೇಕು. ಸೊ ನಮ್ಗೆ ಒಂದಿಷ್ಟು ನೀರ್ ಬೇಕಾಗುತ್ತೆ. ನಾವು ಇದೇ ಇದ್ರಲ್ಲಿ ಬೌಲಲ್ಲಿ ಹಂಗೆ ನೀರು ಮಿಕ್ಸಿಲೇ ಹಂಗೆ ನೀರ್ ಹಾಕೊಂಡ್ಬಿಡೋಣ ಅಷ್ಟೇ. ಆಹಾ ಹಾ ನೋಡ್ರಿ ಅದು ಸಾರು ನೋಡ್ರಿ ಹೆಂಗ್ ಬಂದೈತೆ, ಆ ತರ ಬಂದ್ಬಿಟ್ಟು. ಆ ಇವಾಗ ಇದನ್ನ ತೊಳೆಯಕ್ ಹಾಕೊಳ್ಳೋಣ, ಮಾತಾಡ್ಸಿ ಅವರು ತೊಳೆದು ಬಿಡ್ತಾರೆ. ಆ, ಇವಾಗ ಬನ್ನಿ, ಇವಾಗ ಸ್ವಲ್ಪ ಹಿಂಗ್ ಮಾಡ್ಕೊಂಬರೋಣ ನೀಟಾಗಿ. ಇದನ್ನು ಅಷ್ಟೇ, ಈ ಮಸಾಲೆನೂ ಅಷ್ಟೇ ಸಾರಿಗೆ ಹಿಡಿಬೇಕು. ಹಂಗಾಗಿ ಇದು ಏನಿಲ್ಲ ಅಂದ್ರೆ ಟ್ವೆಂಟಿ ಮಿನಿಟ್ಸ್ ಕುಕ್ಕರ್ ವಿಸಿಲ್ ಹಾಕ್ಬಿಟ್ಟು ಕೂಗ್ಸ್ಬಿಟ್ರೆ ಒಂದ್ ನಾಲ್ಕು ವಿಸಿಲು ಸಾಕು, ಮಸ್ತು.
ನೋಡಿ, ಸಾರ್ದು ಇದು ಆ, ಮೂರನೇ ಸ್ಟೇಜ್ ಈ ತರ ಇರುತ್ತೆ. ಲಾಸ್ಟ್ನೇ ಸ್ಟೇಜಿಗೆ ಹೆಂಗ್ ಆಗಿರುತ್ತೆ ಅಂತ ನಿಮ್ಗೆಲ್ಲ ತೋರಿಸ್ತೀನಿ. ಸಾಕಾಗಿರುತ್ತೆ ಗೈಸ್. ಪಟ ಪಟ ಅಂತ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾ ನೋಡಿ, ಮಟನ್ ಈ ಮಟ್ಟಿಗೆ ಬೆಂದಿರ್ಬೇಕು ಒಂದ್ ಲೆವೆಲ್ಗೆ. ನೆಕ್ಸ್ಟ್ ಇವಾಗ ಕುಕ್ಕರ್ ವಿಸಿಲ್ ಹಾಕ್ಬಿಟ್ಟು ಬೇಯಿಸ್ತೀವಲ್ಲ, ಆಗ ಇನ್ನೂ ಮಸ್ತಾಗಿ ಬೆಂದಿರುತ್ತೆ. ಟೆನ್ಷನ್ ತಗೋಬೇಡಿ. ನೋಡಿ, ಅದಕ್ಕೆ ಕಂಪ್ಲೀಟ್ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಿ. ಓಕೆ, ಮಸಾಲ ಹಾಕೊಂಡು ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಫಸ್ಟ್ನೇ ಲೆವೆಲ್ಗೆ ಬನ್ನಿ. ಅಷ್ಟು ಹಾಕೊಂಡು ಆಮೇಲೆ ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ಆ ಕುಕ್ಕರ್ನ ಕ್ಲೋಸ್ ಮಾಡಿ ಅಪ್ ಟು ಒಂದು ಎಷ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ, ಇಲ್ಲ ಇಪ್ಪತ್ತು ನಿಮಿಷನೇ ಬಿಟ್ಬಿಡಿ. ವಿಷಲ್ ಕೂಗ್ಬೇಕಂತೆ, ಮೂರು ವಿಷಲ್ ಕೂಗೋವರೆಗೂ ಕ್ಲೋಸ್ ಮಾಡಿ ಇಟ್ಬಿಡೋಣ ಬನ್ನಿ ಗೈಸ್. ಹಾ, ಇವಾಗ ಕ್ಲೋಸ್ ಮಾಡಾಯ್ತು. ಮೂರ್ ವಿಷಲ್ ಆದ್ಮೇಲೆ ನಿಮ್ಗೆ ಸಿಗ್ತೀನಿ. ವೆಯ್ಟ್. ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇ.
A few moments later.
Guys, mutton ಸಾರಿಗೆ ಮುದ್ದೆ ಅಂದ್ರೆ ಹೆಂಗೆ? ಏನನ್ನ ಮಟನ್ ಸಾರಿಗೆ ಮುದ್ದೆ ಅಂದ್ರೆ ಚೆನ್ನಾಗಿರುತ್ತಾ? ಸೊ ಹಂಗಾಗಿ ಮುದ್ದೆ ಎಲ್ಲ ನನಗೆ ಮಾಡಕ್ ಬರಲ್ಲ, ಹಂಗಾಗಿ ನಮ್ಮ ಅಮ್ಮನ ಕೈಲಿ ಮಾಡಿಸ್ತಾ ಇದ್ದೀನಿ ಮುದ್ದೆ. ಇವಾಗ ಮಾಡ ಆಮೇಲೆ ಮಟನ್ ಸಾರು ಟೇಸ್ಟ್ ಮಾಡೋಣ. ಮಟನ್ ಸಾರು ರೆಡಿ ಆಯಿತು. ಇವಾಗ ಎಷ್ಟು ನಾಲ್ಕು ವಿಜಿಲ್ ಕೂಗಾಯ್ತು. ಇವಾಗ ಮುದ್ದೆ ಮಾಡಾಮೇಲೆ ಗೈಸ್ ನಿಮಗೆ ಫೈನಲ್ ಲುಕ್ ಸಾರ್ದು ಈ ತರ ಇರುತ್ತೆ. ಆಹಾ, ಹೆಂಗ್ ಏನ್ ಹೇಳ್ತೀರಾ ಗೈಸ್.
ಮಾಡ್ಬಿಟ್ಟು ಮುದ್ದೆ ಹಂಗೆ ಇಕ್ಬಿಟ್ಟು ಇಲ್ಲಿರೋ ಪೀಸ್ನೆಲ್ಲ ಹಂಗೆ ತೆಗ್ದಂಗೆ ಹಾಕ್ಬಿಟ್ರೆ ಹಾ ಹಾ ಹಾ. ನಮ್ಮಮ್ಮ ಮಾತಾಶ್ರೀ ಅವರು ನನಗೆ ಇಟ್ಕೊಡ್ತಾ ಇದ್ದಾರೆ. ಹಾ ಗೈಸ್, ಮಸ್ತ್ ಐತೆ. ಬನ್ನಿ ಇವಾಗ ಫಸ್ಟು ಸಾರು ಟೇಸ್ಟ್ ಮಾಡ್ಬಿಡೋಣ, ಆಮೇಲೆ ಏನಂತಾರೆ ಮಟನ್ ಪೀಸು ಬಂದು ಮಟನ್ ಪೀಸ್ ಎಲ್ಲ ಚೆನ್ನಾಗಿ ಬಂದೈತೆ ಬೆಂದೈತೆ. ಸೊ ಇವಾಗ ಈಗ ಸಖತ್ತ ಅಂದ್ರೆ ಆ ರೇಂಜ್ ಇಲ್ಲ, ಓಕೆ ಚೆನ್ನಾಗೈತೆ, ತಿನ್ಬೋದು. ಮಟನ್ ಪೀಸ್ ಹಾ ಹಿಂಗಿರ್ಬೇಕು ಬಿಸಿ ಬಿಸಿ ನೋಡಿ. ಹ್ಮ್ ಸುರೇಂದ್ರು ಮುಟ್ಟೆ ಬೆಣ್ಣೆ ಬೆಣ್ಣೆ ತರ ಐತೆ ಒಳ್ಳೆ ಮಟನ್ ಪೀಸು, ಹಿಂಗಿರ್ಬೇಕು. ಸೊ ಇವಾಗ ವಿಡಿಯೋ ಇಷ್ಟ ಆಗಿರುತ್ತೆ, ಚೆನ್ನಾಗಿರುತ್ತೆ, ಹೋಪ್ ಎಲ್ಲ ಎಂಜಾಯ್ ಮಾಡಿದ್ದೀರಾ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಿಮ್ಗೆ ಏನು ಮಾಡ್ರಿ guys. Thank you, bye bye, love you all.